ಹಾಯ್ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಚಟ್ನಿ ನನ್ನ ಸ್ಟೈಲಲ್ಲಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಒಂದು 7 ಹಸಿಮೆಣಸಿನ್ಕಾಯನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ನಾನು ಇದನ್ನು ಫ್ರೈ ಮಾಡಿಲ್ಲ, ಹಾಗೆ ಫ್ರೈ ಮಾಡಿದ್ದೀನಿ. ಯಾಕೆ ಅಂತಂದರೆ ಹೀಗೆ ಹಸಿಮೆಣಸಿನ್ಕಾಯನ್ನು ಹುರಿದು ಚಟ್ನಿಗೆ ಹಾಕ್ಕೊಂಡ್ರೆ ಅಸಿಡಿಟಿ ಆಗೋಲ್ಲ ಅಂತ ಹೇಳಿ ನಾನು ಹೀಗೆ ಡ್ರೈ ಆಗಿ ಹಸಿಮೆಣಸಿನ್ಕಾಯಿನ ಹುರಿದು ಹಾಕ್ತೀನಿ. ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಇಷ್ಟು ಇಷ್ಟು ಹಾಕ್ತಿದ್ದೀನಿ ನೋಡಿ. ಬೆಳ್ಳುಳ್ಳಿ ಬೇಳೆ ಒಂದು 7 ಬೆಳ್ಳುಳ್ಳಿ ಬೇಳೆಯನ್ನು ಹಾಕ್ತಾ ಇದ್ದೀನಿ. ಸೊ ಹುರಿಗಡಲೆ ನೋಡಿ, ನನ್ನ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಇದೆ, ಗಟ್ಟಿ ಮುಷ್ಟಿ ಒಂದು ಮುಷ್ಟಿ ಇದೆ ಹುರಿಗಡಲೆ. ಸೊ ಹಾಗೆ ತೆಂಗಿನಕಾಯಿ ಒಂದು ಹೋಳು ತೆಂಗಿನಕಾಯಿ, ಈ ಥರದ್ದು ಒಂದು ಹೋಳು ತೆಂಗಿನಕಾಯಿ. ಇದನ್ನು ನಾನು ಸ್ಪೂನಲ್ಲಿ ತೆಕ್ಕೊಂಡು ಮತ್ತೆ ಚಟ್ನಿಗೆ ಹಾಕ್ತೀನಿ, ವೇಸ್ಟ್ ಮಾಡೋಲ್ಲ. ಓಕೆ, ಎಲ್ಲ ಹಾಕಿದ್ದಾಯಿತು. ಇದೊಂದು ಸ್ವಲ್ಪ ಹೀಗೆ ತೆಗೆದು ಹಾಕ್ಕೊಳ್ಳೋಣ. ನಾನು ತುಂಬ ಕಡೆ ನೋಡಿದ್ದೀನಿ. ಸೊ ಇಷ್ಟು ಕೊಬ್ಬರಿನ ತುರಿದು ಬಿಟ್ಟು ಇದನ್ನು ಹಾಗೆ ಬಿಸಾಕ್ಬಿಡ್ತಾರೆ. ಸೊ ವೇಸ್ಟ್ ಮಾಡಬೇಡಿ, ಆದಷ್ಟು ಎಷ್ಟು ಅಚ್ಚುಕಟ್ಟಾಗಿ ಮಾಡೋಕ್ಕಾಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ಹೀಗೆ ಸ್ಪೂನಲ್ಲಿ ತೆಗೆದು ಹಾಕ್ಕೊಂಡು ಉಪಯೋಗಿಸ್ಕೊಳ್ಳಿ, ಬಿಸಾಕಿ ವೇಸ್ಟ್ ಮಾಡಬೇಡಿ. ನೋಡಿ, ಹಾಕಿದ್ದೀನಿ. ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಗ್ರೈಂಡ್ ಮಾಡ್ತೀನಿ. ಇವಾಗ ಉಪ್ಪು ಹಾಕಬೇಕು, ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಚಟ್ನಿ ಆಗಿದೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಚಟ್ನಿಗೆ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ, 2 ಸ್ಪೂನು ಎಣ್ಣೆ ಕಾದಿದೆ. ಸಾಸಿವೆ ಹಾಕ್ತಾ ಇದ್ದೀನಿ. ನಾನು ಸ್ಟವ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್, ಎಣ್ಣೆ ಕಾದಿತ್ತು ಹಾಗಾಗಿ. ಇವಾಗ ಉದ್ದಿನ ಬೇಳೆ, ಎಣ್ಣೆ ಕಾದಿತ್ತು ಹಾಗಾಗಿ ಸ್ಟವ್ ಆಫ್ ಮಾಡಿ ಉದ್ದಿನ ಬೇಳೆ ಹಾಕ್ಕೊಂಡು ಮತ್ತೆ ಸ್ಟವ್ ಹಚ್ಚುತ್ತಾ ಇದ್ದೀನಿ. ಉದ್ದಿನ ಬೇಳೆ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ.
ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಾಯಿತು ನೋಡಿ, ಚಟ್ನಿ ರೆಡಿ ಇದೆ. ಒಳ್ಳೆ ಟೇಸ್ಟ್ ಇದೆ ಚಟ್ನಿ. ಕೊತ್ತಂಬರಿ ಸೊಪ್ಪು ಲಾಸ್ಟ್ಗೆ ಹಾಕ್ಕೊಳ್ಳೋದ್ರಿಂದ ಈ ಥರ ಒಂಥರ ನೋಡೋಕ್ಕೆ ಚೆನ್ನಾಗಿರತ್ತೆ. ತುಂಬ ನೈಸ್ ಮಾಡಬಾರ್ದು ಕೊತ್ತಂಬರಿ ಸೊಪ್ಪು. ಯಾವಾಗಲೂ ಚಟ್ನಿ ರುಬ್ಬುವಾಗ ಲಾಸ್ಟಲ್ಲೇ ರುಬ್ಕೋಬೇಕು ಕೊತ್ತಂಬರಿ ಸೊಪ್ಪನ್ನು. ಕೊತ್ತಂಬರಿ ಸೊಪ್ಪು ಹಾಕಿ ಒಂದೇ ಒಂದು ರೌಂಡು ತಿರ್ಸಿ ತೆಗೆದುಬಿಟ್ರೆ ಸಾಕು. ಓಕೆ ಫ್ರೆಂಡ್ಸ್, ತೆಂಗಿನಕಾಯಿ ಚಟ್ನಿ ರೆಡಿ ಆಯಿತು. ಸೊ ಇವತ್ತಿನ ಈ ತೆಂಗಿನಕಾಯಿ ಚಟ್ನಿ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ TRD ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, bye bye.